ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಒಂದು ಸಮಯದಲ್ಲಿ ದೇವತೆಗಳಿಗೆ ಮತ್ತು ರಾಕ್ಷಸರ ಮಧ್ಯೆ ಯುದ್ಧಗಳು ಪದೇ ಪದೇ ನಡೀತಾ ಇದ್ವು. ಈ ಯುದ್ಧಗಳಲ್ಲಿ ದೇವತೆಗಳ ಶಕ್ತಿ ಪ್ರತಿದಿನ ಕಡಿಮೆ ಆಗ್ತಾ ಬರೋದ್ರಿಂದ ರಾಕ್ಷಸರು ಮತ್ತಷ್ಟು ಬಲವಂತರಾಗಿ ಹೆಚ್ಚು ದೇವತೆಗಳನ್ನ ಸೋಲಿಸ್ತಾ ಇದ್ರು. ಈ ರೀತಿ ರಾಕ್ಷಸರ ದೌರ್ಜನ್ಯ ಹೆಚ್ಚಾಗೋದ್ರಿಂದ ಅವರ ಹಿಂಸೆಯನ್ನ ತಡೆದುಕೊಳ್ಳದ ದೇವತೆಗಳು ಎಲ್ಲರೂ ಸೇರಿ ಶ್ರೀ ಮಹಾವಿಷ್ಣುವಿನ ಹತ್ರ ಸಹಾಯಕ್ಕಾಗಿ ಹೋಗ್ತಾರೆ. ಅವರ ದುಃಖವನ್ನ ಮಹಾವಿಷ್ಣುವಿನ ಹತ್ರ ಹಂಚಿಕೊಂಡು ಸಹಾಯ ಮಾಡಿ ಎಂದು ಕೇಳಿದಾಗ ಅವರಿಗೆ ಮಹಾವಿಷ್ಣು ಒಂದು ಸಲಹೆ ಕೊಡ್ತಾನೆ. ಅದೇನಂದ್ರೆ, ನೀವೆಲ್ಲರೂ ಕ್ಷೀರಸಾಗರ ಮಂಥನ ಅಂದ್ರೆ ಹಾಲಿನ ಸಮುದ್ರವನ್ನ ಕಡೆಗೋಲಿನಂತೆ ತಿರುಗಿಸಿದ್ರೆ ನಿಮಗೆ ಆ ಸಮುದ್ರದಿಂದ ಅಮೃತ ಹೊರಗೆ ಬರುತ್ತೆ. ಆ ಅಮೃತವನ್ನ ನಿಮ್ಮ ದೇವತೆಗಳೆಲ್ಲರೂ ಕುಡಿದ್ರೆ ನಿಮಗೆ ಇನ್ನು ಮುಂದೆ ಮರಣವೇ ಇರಲ್ಲ ಎಂದು, ಅದೇ ರೀತಿ ನೀವು ರಾಕ್ಷಸರಿಗಿಂತ ಶಕ್ತಿವಂತರಾಗಿ ಬದಲಾಗ್ತೀರಾ ಎಂದು ಅವರಿಗೆ ಮಹಾವಿಷ್ಣು ಒಂದು ಸಲಹೆಯನ್ನ ಕೊಡ್ತಾನೆ. ಆದ್ರೆ ಈ ಸಲಹೆಯನ್ನ ದೇವತೆಗಳು ಇಷ್ಟಪಡಲ್ಲ. ಈ ರೀತಿ ದೇವತೆಗಳೆಲ್ಲ ಮರಳಿ ಹೋಗ್ತಾರೆ. ಹೀಗೆ ಕಾಲ ಕಳೀತಾ ಇದ್ದಂತೆ ಕೆಲವು ಜನ ರಾಕ್ಷಸರು ದೇವತೆಗಳನ್ನ ಸಂಹರಿಸೋಕೆ ಬರ್ತಾರೆ. ಈ ವಿಷಯವನ್ನ ತಿಳಿದುಕೊಂಡ ಬಲಿ ಚಕ್ರವರ್ತಿ ಆ ರಾಕ್ಷಸರನ್ನ ಬೇಡ ಎಂದು ನಿಲ್ಲಿಸ್ತಾನೆ. ನೀವು ದೇವತೆಗಳನ್ನ ಸಾಯಿಸೋದ್ರಿಂದ ಏನ್ ಬರುತ್ತೆ? ಅದೇ ಆ ದೇವತೆಗಳನ್ನ ಬಳಸಿಕೊಂಡು ಒಂದು ವೇಳೆ ನೀವು ಕ್ಷೀರಸಾಗರ ಮಂಥನವನ್ನ ತಿರುಗಿಸಿದ್ರೆ ಅಮೃತ ಹುಟ್ಟುತ್ತೆ, ಅದನ್ನ ನೀವು ಕುಡಿದ್ರೆ ನಿಮ್ಗೆ ಮರಣವೇ ಇರಲ್ಲ ಎಂದು ಹೇಳ್ತಾನೆ. ಇದರಿಂದ ಬಲಿ ಚಕ್ರವರ್ತಿಯ ಮಾತುಗಳಿಗೆ ಪ್ರೇರೇಪಿತರಾಗಿರುವ ರಾಕ್ಷಸರು ಆ ಆಲೋಚನೆ ತುಂಬಾ ಚೆನ್ನಾಗಿದೆ ಎಂದು ಭಾವಿಸಿ ಆ ಕೆಲಸವನ್ನ ಮಾಡೋಕೆ ಅಂಗೀಕರಿಸ್ತಾರೆ. ಈ ರೀತಿ ಈ ಕ್ಷೀರಸಾಗರದಿಂದ ಬರುವ ಅಮೃತಕ್ಕಾಗಿ ದೇವತೆಗಳು ಮತ್ತು ರಾಕ್ಷಸರು ಅದನ್ನ ತಿರುಗಿಸಲು ಶುರು ಮಾಡ್ತಾರೆ. ಈ ಸಮಯದಲ್ಲಿ ಇಬ್ಬರು ತಿರುಗಿಸಿದಾಗ ಕೊನೆಗೆ ಬರುವ ಅಮೃತವನ್ನ ಇಬ್ಬರಿಗೂ ಸಮಾನವಾಗಿ ಹಂಚೋಕೆ ಶ್ರೀ ಮಹಾವಿಷ್ಣು ಒಬ್ಬ ಮಧ್ಯವರ್ತಿಯಾಗಿ ಮೋಹಿನಿ ರೂಪದಲ್ಲಿ ಬರ್ತಾರೆ. ಆದ್ರೆ ಈ ರೀತಿ ಮೋಹಿನಿ ರೂಪದಲ್ಲಿ ಬಂದಿರುವ ವಿಷ್ಣುವನ್ನ ನೋಡಿ ಮಹಾಶಿವ ಮೋಹಿನಿಯ ಸೌಂದರ್ಯಕ್ಕೆ ಆಕರ್ಷಿತನಾಗಿ ಬಿಡ್ತಾನೆ. ಈ ರೀತಿ ಇವರಿಬ್ಬರ ಸಂಯೋಜನೆಯಿಂದ ಶಿವಕೇಶವರ ತೇಜಸ್ಸಿನಿಂದ ಧನುರ್ಮಾಸದ ಮೂವತ್ತನೇ ದಿನದಂದು ಒಬ್ಬ ಮಗ ಹುಟ್ಟುತ್ತಾನೆ. ಆತನೇ ಅಯ್ಯಪ್ಪ. ಅಯ್ಯಪ್ಪ ಹುಟ್ಟಿದ ತಕ್ಷಣ ತನ್ನ ತಂದೆ ತಾಯಿಯರು ಆತನ ಕುತ್ತಿಗೆಯ ಸುತ್ತಲೂ ಒಂದು ಬಂಗಾರದ ಗಂಟೆಯನ್ನ ಕಟ್ತಾರೆ. ನಂತರ ಮಹಾಶಿವ ಮತ್ತು ಮೋಹಿನಿ ತಮ್ಮ ಕರ್ತವ್ಯಗಳನ್ನ ನಿರ್ವಹಿಸುವ ಸಲುವಾಗಿ ವಿಧಿ ಬರಹದಂತೆ ಈ ಮಗುವನ್ನ ಪಂಪಾ ನದಿಯ ತೀರದಲ್ಲಿ ಬಿಟ್ಟು ಹೋಗಿಬಿಡ್ತಾರೆ. ಆಗಲೇ ಅದೇ ಸಮಯದಲ್ಲಿ ಬೇಟೆಗಾಗಿ ರಾಜಶೇಖರ ಆ ಕಡೆ ಹೋಗ್ತಾ ಇರುವಾಗ ನದಿಯ ತೀರದಲ್ಲಿ ಈ ಮಗುವನ್ನು ನೋಡಿ ತಕ್ಷಣವೇ ಆ ಮಗುವನ್ನ ತನ್ನ ಅಂತಃಪುರಕ್ಕೆ ತಗೊಂಡೋಗ್ತಾನೆ. ಈ ರಾಜಶೇಖರ ಒಬ್ಬ ರಾಜ, ಪಂದಲಂ ದೇಶದ ಚಕ್ರವರ್ತಿ ಮತ್ತು ಒಬ್ಬ ಶಿವಭಕ್ತ. ರಾಜಶೇಖರ ತಂದ ಈ ಮಗುವನ್ನ ಆ ಈಶ್ವರನೇ ಪ್ರಸಾದಿಸಿದ್ದಾನೆ ಎಂದು ಭಾವಿಸಿ ದತ್ತು ತೆಗೆದುಕೊಳ್ತಾರೆ. ಯಾಕೆಂದ್ರೆ ಅಲ್ಲಿಯವರೆಗೆ ಈ ದಂಪತಿಗಳಿಗೆ ಸಂತಾನವಿಲ್ಲದೆ ದುಃಖ ಪಡ್ತಾ ಇರ್ತಾರೆ. ಅಯ್ಯಪ್ಪ ಬಂದ ವೇಳಾ ವಿಶೇಷದ ಕಾರಣದಿಂದ ಈ ದಂಪತಿಗಳಿಗೆ ಒಂದು ವರ್ಷದ ನಂತರ ಒಬ್ಬ ಗಂಡು ಮಗು ಹುಟ್ಟುತ್ತಾನೆ. ಈ ರೀತಿ ಈ ದಂಪತಿಗಳು ಈ ಇಬ್ಬರು ಗಂಡು ಮಕ್ಕಳನ್ನ ನೋಡಿಕೊಳ್ತಾರೆ. ಇನ್ನು ಅಯ್ಯಪ್ಪನನ್ನ ಮಣಿಕಂಠ ಎಂದು ಕೂಡ ಕರೆಯಲಾಗುತ್ತೆ. ಈ ಹೆಸರಿನ ಹಿಂದೆ ಇರುವ ಕಾರಣ, ಅಯ್ಯಪ್ಪ ಹುಟ್ಟಿದ ತಕ್ಷಣ ಆತನ ಕುತ್ತಿಗೆಯಲ್ಲಿ ಒಂದು ಬಂಗಾರದ ಗಂಟೆಯನ್ನ ಕಟ್ಟಿದ್ರು ಎಂದು ಹೇಳಿದ್ನಲ್ವಾ, ಆ ಗಂಟೆಯ ಮೂಲಕವೇ ಈ ಹೆಸರು ಬಂದಿದೆ. ಮಣಿ ಅಂದ್ರೆ ಬಂಗಾರದ ಗಂಟೆ ಎಂದರ್ಥ, ಕಂಠ ಅಂದ್ರೆ ಕುತ್ತಿಗೆ ಎಂದರ್ಥ. ಕುತ್ತಿಗೆಯಲ್ಲಿರುವ ಈ ಬಂಗಾರದ ಗಂಟೆಯ ಕಾರಣದಿಂದಲೇ ಮಣಿಕಂಠ ಎಂಬ ಹೆಸರು ಬಂದಿದೆ. ಇನ್ನು ರಾಜಶೇಖರ ತನ್ನ ಇಬ್ಬರು ಮಕ್ಕಳಿಗೆ ಯುಕ್ತ ವಯಸ್ಸು ಬಂದ ತಕ್ಷಣ ಅವರನ್ನ ಮಹಾರಾಜರಾಗಿ ಮಾಡಬೇಕು ಎಂಬ ಉದ್ದೇಶದಿಂದ ಆ ಇಬ್ಬರು ಮಕ್ಕಳನ್ನ ಗುರುಕುಲಕ್ಕೆ ಕಳಿಸ್ತಾರೆ. ಸ್ವಲ್ಪ ಕಾಲದ ನಂತರ ಆ ಇಬ್ಬರು ಎಲ್ಲಾ ವಿದ್ಯೆಗಳನ್ನ ಕಲಿತುಕೊಂಡು ತಮ್ಮ ರಾಜ್ಯಕ್ಕೆ ಬರ್ತಾರೆ. ಆದ್ರೆ ಈ ಇಬ್ಬರು ಮಕ್ಕಳಲ್ಲಿ ಅಯ್ಯಪ್ಪ ದೊಡ್ಡವನಾಗಿರೋದ್ರಿಂದ ಅಯ್ಯಪ್ಪನಿಗೆ ಪಟ್ಟಾಭಿಷೇಕ ಮಾಡಿ ತನ್ನ ರಾಜ್ಯಕ್ಕೆ ರಾಜನಾಗಿ ಪ್ರಕಟಿಸಬೇಕು ಎಂದು ರಾಜಶೇಖರ ಭಾವಿಸ್ತಾನೆ. ಅಷ್ಟರಲ್ಲಿ ಈ ವಿಷಯ ರಾಜಶೇಖರನ ಹೆಂಡತಿ ಅಂದ್ರೆ ಅಯ್ಯಪ್ಪನ ತಾಯಿಗೆ ಇಷ್ಟವಾಗಲ್ಲ. ಯಾಕೆಂದ್ರೆ ಆಕೆಗೆ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ರಾಜ ಆಗಬೇಕು ಎಂಬ ಕೋರಿಕೆ ಇರುತ್ತೆ. ಅಯ್ಯಪ್ಪ ದತ್ತಪುತ್ರನಾಗಿರೋದ್ರಿಂದ ಆತ ರಾಜನಾಗುವುದು ಇಷ್ಟಪಡಲ್ಲ. ಇದರಿಂದ ಈ ಪಟ್ಟಾಭಿಷೇಕವನ್ನ ಹೇಗಾದ್ರೂ ಮಾಡಿ ನಿಲ್ಲಿಸಬೇಕು ಎಂದು ನಿರ್ಧರಿಸಿಕೊಂಡು ತನಗೆ ತಲೆನೋವು ಬಂದಿರುವ ಹಾಗೆ ನಾಟಕ ಮಾಡಿ ಈ ತಲೆನೋವು ಕಡಿಮೆ ಆಗಬೇಕು ಅಂದ್ರೆ ಹುಲಿಯ ಹಾಲು ಬೇಕು ಎಂದು ಕೇಳ್ತಾಳೆ. ಇದರಿಂದ ಅಯ್ಯಪ್ಪ ಆ ಹುಲಿಯ ಹಾಲು ನಾನ್ ತರ್ತೀನಿ ಅಂತ ಹೊರಡ್ತಾನೆ. ಆದ್ರೆ ರಾಜಶೇಖರ, ನಿನ್ನನ್ನ ನಾನು ರಾಜನಾಗಿ ಪಟ್ಟಾಭಿಷೇಕ ಮಾಡ್ಬೇಕು ಅಂತ ಅಂದುಕೊಳ್ತಾ ಇದ್ದೀನಿ, ಆದ್ರಿಂದ ನಿನ್ನ ಬದಲಾಗಿ ಬೇರೆಯವರನ್ನ ಕಳಿಸೋಣ ಅಂತ ಹೇಳಿದಾಗ ಅದಕ್ಕೆ ಅಯ್ಯಪ್ಪ, ತಂದೆ ಈ ರಾಜ್ಯ ನನಗೆ ಬೇಡ, ನನ್ನ ಸೋದರನಿಗೆ ಕೊಡಿ, ನನಗಾಗಿ ಒಂದು ದೇವಾಲಯವನ್ನ ನಿರ್ಮಿಸಿ ಕೊಡಿ, ಅದು ಸಾಕು ನನಗೆ ಎಂದು ತಂದೆಗೆ ಹೇಳ್ತಾನೆ. ಆದ್ರೆ ಆ ದೇವಾಲಯವನ್ನ ನೀವು ಎಲ್ಲಿ ಕಟ್ಟಬೇಕು ಅಂದ್ರೆ ನಾನು ಒಂದು ಬಾಣವನ್ನ ಇಲ್ಲಿಂದ ಬಿಡ್ತೀನಿ, ಆ ಬಾಣ ಎಲ್ಲಿ ಹೋಗಿ ಬೀಳುತ್ತೋ ಅಲ್ಲೇ ದೇವಾಲಯವನ್ನ ಕಟ್ಟಿ ಎಂದು ಕೋರ್ತಾನೆ. ಇದಕ್ಕೆ ರಾಜಶೇಖರ ಅಂಗೀಕರಿಸ್ತಾನೆ. ಈ ರೀತಿ ಆ ದಿನ ಅಯ್ಯಪ್ಪ ಬಾಣವನ್ನ ಬಿಡೋದ್ರಿಂದ ಆ ಬಾಣ ಎಲ್ಲಿ ಬೀಳುತ್ತೋ ಅಲ್ಲೇ ಇಂದು ಶಬರಿಮಲೈ ದೇವಾಲಯ ಇದೆ. ಸೊ ಇದು ಶಬರಿಮಲೈ ದೇವಾಲಯ ನೆಲೆಸಿರುವುದರ ಹಿಂದಿನ ನಿಜವಾದ ಚರಿತ್ರೆ. ಈ ರೀತಿ ನೆಲೆಸಿರುವ ಈ ದೇವಾಲಯದಲ್ಲಿ ಕಾಲಕ್ರಮೇಣ ಹೇಗೆ ಬದಲಾವಣೆಗಳು ನಡೀತಾ ಬಂದಿವೆ ಎಂಬುದನ್ನ ತಿಳಿದುಕೊಳ್ಳದಲ್ಲಿ ಈ ದೇವಾಲಯ ಇರುವ ಶಬರಿಮಲೈಗೆ ಹೋಗೋಕೆ ಕೇವಲ ಒಂದೇ ಒಂದು ದಾರಿ ಮಾತ್ರವೇ ಇತ್ತು, ಅದೇ ಎರುಮೇಲಿ ಮಾರ್ಗ. ಆಗಿನ ಸಮಯದಲ್ಲಿ ಈ ದೇವಾಲಯಕ್ಕೆ ಪ್ರತಿದಿನ ಹೋಗೋಕೆ ಆಗ್ತಾ ಇರಲಿಲ್ಲ. ಇದರಿಂದ ಪ್ರತಿ ತಿಂಗಳು ಪ್ರತ್ಯೇಕ ಪೂಜೆಗಳಿಗಾಗಿ ದೇವಾಲಯದ ಸಿಬ್ಬಂದಿಗಳು ಮಾತ್ರವೇ ಹೋಗ್ತಾ ಇದ್ರು. ನಂತರ ಭಕ್ತರು ಈ ಕಾಡಿನಲ್ಲಿ ಏಕಾಂಗಿಯಾಗಿ ಹೋಗೋದು ಅಪಾಯಕರವಾಗಿರೋದ್ರಿಂದ ಗುಂಪು ಗುಂಪಾಗಿ ಹೋಗ್ತಾ ಇದ್ರು. ಈ ರೀತಿ ಯಾತ್ರಾ ಬೃಂದಗಳು ಆಗಿನಿಂದಲೇ ಪ್ರಾರಂಭವಾಗಿವೆ. ಇದು ಸುಮಾರು ಇನ್ನೂರು ವರ್ಷಗಳ ಹಿಂದೆ ಅಂದ್ರೆ ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಮೊಟ್ಟ ಮೊದಲ ಬಾರಿ ಎಪ್ಪತ್ತು ಜನ ಭಕ್ತರು ಶಬರಿಮಲೆ ಯಾತ್ರೆಯನ್ನ ಮಾಡಿದ್ದಾರೆ ಎಂದು ಆ ವರ್ಷದ ಆದಾಯ ಏಳು ರೂಪಾಯಿಗಳು ಎಂದು ಪಂದಲಂ ರಾಜವಂಶಸ್ಥರ ರೆಕಾರ್ಡ್ ನಲ್ಲಿ ಇದೆ. ನಂತರ ಸಾವಿರದ ಒಂಬೈನೂರ ಏಳರಲ್ಲಿ ಶಬರಿಮಲೈನಲ್ಲಿರುವ ಅಯ್ಯಪ್ಪ ದೇವಾಲಯದ ಮೇಲೆ ಒಣಗಿ ಹೋದ ಹುಲ್ಲನ್ನ ಮತ್ತು ಎಲೆಗಳನ್ನ ಹಾಕಿ ಆ ದೇವಾಲಯದ ಶಿಖರವನ್ನ ನಿರ್ಮಿಸ್ತಾರೆ. ಆಗಿನಿಂದಲೇ ಇಲ್ಲಿನ ವಿಗ್ರಹಕ್ಕೆ ಪೂಜೆಗಳು ಶುರುವಾಗುತ್ತವೆ. ಆದ್ರೆ ದುರದೃಷ್ಟವಶಾತ್ ಸಾವಿರದ ಒಂಬೈನೂರ ಏಳರಿಂದ ಸಾವಿರದ ಒಂಬೈನೂರ ಒಂಬತ್ತರ ಮಧ್ಯಕಾಲದಲ್ಲಿ ಈ ದೇವಾಲಯ ಅಗ್ನಿಗೆ ಆಹುತಿ ಆಗೋದ್ರಿಂದ ಮತ್ತೆ ಈ ದೇವಾಲಯವನ್ನ ನಿರ್ಮಿಸಿರುವ ಹಾಗೆ ಚರಿತ್ರೆ ಹೇಳ್ತಾ ಇದೆ. ಈ ಸಮಯದಲ್ಲಿ ಈ ಬಾರಿ ಶಿಲಾ ವಿಗ್ರಹದ ಬದಲಾಗಿ ಅಯ್ಯಪ್ಪ ವಿಗ್ರಹವನ್ನ ಪಂಚಲೋಹಗಳಿಂದ ತಯಾರಿಸಿ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ದೇವಾಲಯ ಸಾವಿರದ ಒಂಬೈನೂರ ಮೂವತ್ತೈದರವರೆಗೆ ತಿರುವಾಂಕೂರ್ ಮಹಾರಾಜ ಸಂಸ್ಥಾನದವರ ಅಧೀನದಲ್ಲೇ ಇತ್ತು. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಇದನ್ನ ದೇವಸ್ಥಾನದ ಬೋರ್ಡ್ಗೆ ಒಪ್ಪಿಸ್ತಾರೆ. ಇದರಿಂದ ಭಕ್ತರು ಹೆಚ್ಚಾಗೋದ್ರಿಂದ ದೇವಾಲಯಕ್ಕೆ ಬರುವ ಒಂದು ಮಾರ್ಗವಷ್ಟೇ ಅಲ್ಲದೆ ಇನ್ನು ಕೆಲವು ಮಾರ್ಗಗಳನ್ನ ಪ್ರಭುತ್ವ ಏರ್ಪಡಿಸುತ್ತೆ. ಆದ್ರೆ ಇದೇ ಸಮಯದಲ್ಲಿ ಶಬರಿಮಲೈಗೆ ಹೋಗುವ ಭಕ್ತರ ಸಂಖ್ಯೆ ಜಾಸ್ತಿ ಆಗುವುದನ್ನ ನೋಡಿ ಕೆಲವು ಜನರಿಗೆ ಅಸೂಯೆ ಉಂಟಾಗಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ದೇವಾಲಯವನ್ನ ಮತ್ತು ದೇವಾಲಯದಲ್ಲಿರುವ ವಿಗ್ರಹವನ್ನ ಧ್ವಂಸಗೊಳಿಸ್ತಾರೆ. ಈ ಘಟನೆಯ ನಂತರ ದೇವಸ್ಥಾನದ ಬೋರ್ಡ್ನವರು ಭಕ್ತರ ಕಾಣಿಕೆಗಳಿಂದ ಮತ್ತೆ ದೇವಾಲಯವನ್ನ ನಿರ್ಮಿಸಿ ಮತ್ತೊಮ್ಮೆ ಪಂಚಲೋಹ ಅಯ್ಯಪ್ಪ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಇದೇ ಪ್ರಸ್ತುತ ನಾವು ನೋಡ್ತಾ ಇರುವ ಶಬರಿಮಲೈ. ಇದರಿಂದ ಭಾರತೀಯರಷ್ಟೇ ಅಲ್ಲ, ವಿದೇಶಿಯರು ಕೂಡ ಬಂದು ದರ್ಶನವನ್ನ ಪಡಿತಾರೆ. ಇದರಿಂದ ಶಬರಿಮಲೆಗೆ ಬರುವ ಭಕ್ತರ ಸಂಖ್ಯೆ ನಿಧಾನವಾಗಿ ಹೆಚ್ಚಾಗೋದ್ರಿಂದ ಸಾವಿರದ ಒಂಬೈನೂರ ಎಂಬತ್ತರಿಂದ ದೇವಸ್ಥಾನದ ಬೋರ್ಡ್ನವರು ಮತ್ತಷ್ಟು ಶ್ರದ್ಧೆಯನ್ನ ತೆಗೆದುಕೊಂಡು ಪಂಬಾ ನದಿಯ ಮೇಲೆ ಸೇತುವೆಯನ್ನ, ಪಂಬದಿಂದ ವಿದ್ಯುತ್ ದೀಪಗಳನ್ನ, ಕುಡಿಯುವ ನೀರಿನ ಸೌಕರ್ಯ, ಸ್ವಾಮಿಗಳ ವಿಶ್ರಾಂತಿಗಾಗಿ ದೊಡ್ಡ ದೊಡ್ಡ ಶೆಡ್ಸ್ ಗಳನ್ನ ನಿರ್ಮಿಸ್ತಾರೆ. ಭಕ್ತರ ಸಂಖ್ಯೆ ಇನ್ನೂ ಜಾಸ್ತಿ ಆಗೋದ್ರಿಂದ ಕಾಲ್ತುಳಿತಗಳು, ನೂಕು ನುಗ್ಗಲುಗಳು ಇರದಂತೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಫ್ಲೈಓವರ್ ಸೇತುವೆಯನ್ನ ನಿರ್ಮಿಸಿ ಅದರ ಮೇಲಿಂದ ಪದುನೆಟ್ಟಾಂಬಡಿಯನ್ನ ಏರಿದ ನಂತರ ಕ್ಯೂನಲ್ಲಿ ಹೋಗುವ ಹಾಗೆ ಏರ್ಪಾಟ್ ಮಾಡಿದ್ದಾರೆ. ಅದೇ ರೀತಿ ಒಬ್ಬ ಬೆಂಗಳೂರಿನ ಭಕ್ತ ಶಬರಿಮಲೆ ಗರ್ಭಗುಡಿಯ ಮೇಲೆ ಸುತ್ತಲೂ ಬಂಗಾರದ ಶೀಟ್ಸ್ ಗಳನ್ನ ಹೊಂದಿಸೋದ್ರಿಂದ ಎರಡ್ ಸಾವಿರನೇ ಇಸ್ವಿಯಲ್ಲಿ ಶಬರಿಮಲ ದೇವಾಲಯ ಎಂಬುದು ಸ್ವರ್ಣ ದೇವಾಲಯವಾಗಿ ಬದಲಾಗುತ್ತೆ. ಶಬರಿಮಲೈ ದೇವಾಲಯದಲ್ಲಿ ಪೂಜೆಗಳನ್ನ ಮಾಡುವ ಪೂಜಾರಿಗಳೆಲ್ಲರೂ ಕೂಡ ವಂಶ ಪರಂಪರೆಯಿಂದ ಒಂದೇ ಕುಟುಂಬದಿಂದ ಬರ್ತಿದ್ದಾರೆ. ಈ ವಂಶ ಪರಂಪರೆಯ ಪೂಜಾರಿಯನ್ನ ತಾಂತ್ರಿ ಎಂದು ಕರೆಯಲಾಗುತ್ತೆ. ಇವರನ್ನ ಪರಶುರಾಮ ದೇವಾಲಯದ ಪೂಜೆಗಾಗಿ ಆಂಧ್ರ ಪ್ರದೇಶದ ಕೃಷ್ಣ ಜಿಲ್ಲೆಯಿಂದ ಕರೆದುಕೊಂಡು ಹೋಗಿದ್ದಾರೆ ಎಂದು ಹೇಳಲಾಗುತ್ತೆ. ಪ್ರಸ್ತುತ ಶ್ರೀ ರಾಜೀವ್ ತಾಂತ್ರಿಯವರ ಆಧ್ವರ್ಯದಲ್ಲಿ ಶಬರಿಮಲೈ ದೇವಾಲಯದಲ್ಲಿ ಪೂಜೆಗಳು ನಡೀತಾ ಇವೆ. ಇನ್ನುಳಿದ ಪೂಜೆಗಳನ್ನ ಮಾಡೋಕೆ ಮೇಲ್ ಶಾಂತಿಯನ್ನ ಅಂದ್ರೆ ಪೂಜಾರಿಯನ್ನ ಪ್ರತಿ ವರ್ಷ ಲಾಟರಿಯ ಮೂಲಕ ಆರಿಸಿಕೊಳ್ತಾರೆ. ಅಯ್ಯಪ್ಪ ಸ್ವಾಮಿಯವರ ಆಭರಣಗಳನ್ನ ಪಂದಲಂ ಎಂಬ ಊರಿನಲ್ಲಿ ಭದ್ರಪಡಿಸ್ತಾರೆ. ಪ್ರತಿ ವರ್ಷ ಜನವರಿ ಹದಿನಾಲ್ಕರಂದು ಅಂದ್ರೆ ಮಕರ ಸಂಕ್ರಾಂತಿಯ ದಿನದಂದು ಆಭರಣಗಳಿರುವ ಮೂರು ಪೆಟ್ಟಿಗೆಗಳನ್ನ ಪಂದಲಂನಿಂದ ಎಂಬತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಕಾಡಿನಲ್ಲಿರುವ ದೇವಾಲಯಕ್ಕೆ ಕಾಲ್ನಡಿಗೆಯಲ್ಲಿ ತಗೊಂಡ್ ಬರ್ತಾರೆ. ಈ ಆಭರಣಗಳನ್ನ ಸ್ವಾಮಿಯವರಿಗೆ ಅಲಂಕರಿಸಿದ ನಂತರ ಕರ್ಪೂರ ಆರತಿಯನ್ನ ದೇವಾಲಯದಲ್ಲಿ ಕೊಟ್ಟ ತಕ್ಷಣ ಪೂರ್ವ ದಿಕ್ಕಿನಲ್ಲಿ ಪೊಲ್ಲಂ ಬಲಮೇಡಿನಿಂದ ಭಕ್ತರಿಗೆ ಜ್ಯೋತಿ ದರ್ಶನವಾಗುತ್ತೆ. ಮತ್ತೆ ಆರು ದಿನಗಳ ನಂತರ ಜನವರಿ ಇಪ್ಪತ್ತರಂದು ಆ ಆಭರಣಗಳನ್ನ ಮೂರು ಪೆಟ್ಟಿಗೆಗಳಲ್ಲಿ ಭದ್ರಪಡಿಸಿ ಆ ಪೆಟ್ಟಿಗೆಗಳನ್ನ ತಿರುಗಿ ಪಂದಲಂ ಎಂಬ ಊರಿಗೆ ತಗೊಂಡೋಗ್ತಾರೆ. ಸೊ ಈಗ ಮಕರ ಜ್ಯೋತಿ ರಹಸ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಶಬರಿಮಲೈ ಎಂಬ ಹೆಸರನ್ನ ಕೇಳಿದ ತಕ್ಷಣವೇ ಸಾಧಾರಣವಾಗಿ ನಮಗೆ ನೆನಪಾಗೋದು ಮಕರ ಜ್ಯೋತಿ. ಮಕರ ಸಂಕ್ರಾಂತಿಯ ದಿನದಂದು ಅಯ್ಯಪ್ಪ ಜ್ಯೋತಿಯನ್ನ ನೋಡೋಕೆ ಲಕ್ಷಾಂತರ ಜನ ಭಕ್ತರು ಬರ್ತಾ ಇರ್ತಾರೆ. ಆ ಮಕರ ಜ್ಯೋತಿಯನ್ನ ಅಯ್ಯಪ್ಪ ಸ್ವಾಮಿಯ ಸ್ವರೂಪ ಎಂದು ಭಕ್ತರು ನಂಬ್ತಾರೆ. ಈ ಮಕರ ಜ್ಯೋತಿಯ ಬಗ್ಗೆ ವಿಭಿನ್ನವಾದ ಅಭಿಪ್ರಾಯಗಳು ಇವೆ. ಕೆಲವರು ಇದನ್ನ ವಿಸ್ಮಯ ಎಂದು ಕರೀತಾರೆ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡ್ ಸಾವಿರದ ಹತ್ತರಲ್ಲಿ ಈ ಜ್ಯೋತಿಯನ್ನ ನೋಡೋಕೆ ಅನೇಕ ಜನ ಭಕ್ತರು ಬರೋದ್ರಿಂದ ಅಲ್ಲಿ ನಡೆದಂತಹ ಕಾಲ್ತುಳಿತದಲ್ಲಿ ಬಹಳಷ್ಟು ಜನ ಗಾಯಗೊಂಡು ಮರಣಿಸ್ತಾರೆ. ಈ ಘಟನೆ ನಡೆದ ನಂತರ ಇದು ಕೆಲವು ಜನರ ಸ್ವಾರ್ಥದಿಂದ ಸೃಷ್ಟಿಯಾಗಿರುವ ಮೂಢನಂಬಿಕೆ ಎಂದು ವಾದಿಸಲು ಶುರು ಮಾಡ್ತಾರೆ. ಇದರಿಂದ ಈ ಮಕರ ಜ್ಯೋತಿಯ ವಿಷಯದಲ್ಲಿ ಬಹಳಷ್ಟು ವಿವಾದಗಳು ಹುಟ್ಟಿ ಕೋರ್ಟಿನವರೆಗೆ ಹೋಗುವ ಹಾಗೆ ಆಗುತ್ತೆ. ಇದರಿಂದ ಕೇರಳ ಹೈಕೋರ್ಟ್ ಇದಕ್ಕೆ ಸಂಬಂಧಿಸಿದ ವಿವರಗಳನ್ನ ಶೇಖರಿಸಬೇಕು ಎಂದು ಪೊಲೀಸರಿಗೆ ಆದೇಶ ಕೊಡುತ್ತೆ. ಇವರು ಟೆಂಪಲ್ ಕಮಿಟಿಯವರು ಕೊಟ್ಟಿರುವ ವಿವರಗಳನ್ನ ತೆಗೆದುಕೊಳ್ತಾರೆ. ಅದರಲ್ಲಿ ಏನಿದೆ ಅಂದ್ರೆ, ದೇವಾಲಯದ ಪೂರ್ವ ದಿಕ್ಕಿನಲ್ಲಿರುವ ಒಂದು ಬೆಟ್ಟದ ಮೇಲೆ ಗಿರಿಜನರು ಈ ಹಬ್ಬವನ್ನ ಮಾಡಿಕೊಳ್ತಾರೆ. ಪುರಾಣಗಳ ಪ್ರಕಾರ ಅಯ್ಯಪ್ಪ ಸ್ವಾಮಿ ಮಹಿಷಾಸುರನನ್ನ ಸಾಯಿಸಿ ಆ ಗಿರಿಜನ ಪ್ರಜೆಗಳನ್ನ ಕಾಪಾಡಿರೋದ್ರಿಂದ ಆ ಬೆಟ್ಟದ ಮೇಲೆ ಒಂದು ದೊಡ್ಡ ಜ್ಯೋತಿಯನ್ನ ರಾತ್ರಿಯ ಸಮಯದಲ್ಲಿ ಬೆಳಗ್ತಾರೆ. ಆ ಜ್ಯೋತಿಯನ್ನ ನೋಡಿದ ತಕ್ಷಣ ಪಂದಲಂ ರಾಜವಂಶಸ್ಥರು ಅಯ್ಯಪ್ಪ ಸ್ವಾಮಿಗೆ ಬಂಗಾರದ ಆಭರಣಗಳನ್ನ ತರ್ತಾರೆ ಎಂದು ಹೇಳಿದ್ದಾರೆ. ಇದು ಕೆಲವು ನೂರಾರು ವರ್ಷಗಳಿಂದ ಬಂದಿರುವ ಆಚಾರ ಎಂದು ಹೇಳ್ತಾ ಇದ್ದಾರೆ. ಈ ರೀತಿ ಆ ಕಾರ್ಯವನ್ನ ದೇವಾಲಯದ ಕಮಿಟಿ, ಧರ್ಮಾಧಿಕಾರಿಗಳು ಆ ಆಚಾರವನ್ನ ಆಚರಿಸ್ತಾ ಬರ್ತಿದ್ದಾರೆ ಎಂದು ದೇವಾಲಯದ ಪ್ರಧಾನ ಪೂಜಾರಿ ತಿಳಿಸ್ತಾರೆ. ಇದನ್ನೇ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಅಥವಾ ಮಕರ ಜ್ಯೋತಿ ಎಂದು ಕರೀತಾರೆ ಎಂದು ಹೇಳಿದ್ದಾರೆ. ಸೊ ಈ ವಿವರಗಳ ಪ್ರಕಾರ ನೋಡಿದ್ರೆ ಮಕರ ಜ್ಯೋತಿ ಚರಿತ್ರೆ ನಿಮಗೆ ಅರ್ಥವಾಗಿರುತ್ತೆ. ಈಗ ಈ ದೇವಾಲಯದೊಳಗೆ ಸ್ತ್ರೀಯರಿಗೆ ಯಾಕೆ ಪ್ರವೇಶವಿಲ್ಲ, ಅದರ ಮೇಲೆ ಇರುವ ವಿವಾದಗಳು ಏನು ಎಂಬುದನ್ನ ನೋಡೋಣ. ಈ ದೇವಾಲಯದ ಒಳಗೆ ಋತುಕ್ರಮ ವಯಸ್ಸಿನಲ್ಲಿರುವ ಮಹಿಳೆಯರನ್ನ, ಅಂದ್ರೆ ಪೀರಿಯಡ್ಸ್ ಬರುವ ವಯಸ್ಸು ಹೊಂದಿರುವ ಮಹಿಳೆಯರನ್ನ ಅನುಮತಿಸಬಾರದು ಎಂಬುದು ಕೆಲವು ದಶಕಗಳಿಂದ ಇರುವ ಆಚಾರ ಮತ್ತು ವಿಶ್ವಾಸ. ಯಾಕೆಂದ್ರೆ ಅಂತಹ ಮಹಿಳೆಯರು ಬಂದ್ರೆ ದೇವಾಲಯ ಅಪವಿತ್ರ ಆಗುತ್ತೆ ಎಂದು ಶಬರಿಮಲೈ ದೇವಾಲಯದ ಪಕ್ಕದ ಗುಡಿಯಲ್ಲಿರುವ ಮಾಲಿಕಾಪುರತ್ತಮ್ಮರವರನ್ನ ಅಗೌರವಪಡಿಸಿದ ಹಾಗೆ ಆಗುತ್ತೆ ಎಂದು ಕೆಲವು ಜನ ನಂಬ್ತಾ ಇದ್ದಾರೆ. ಈ ವಿಶ್ವಾಸವನ್ನ ಸಪೋರ್ಟ್ ಮಾಡ್ತಾ ದೇವಾಲಯದ ಒಳಗಡೆ ಹತ್ತರಿಂದ ಐವತ್ತು ವರ್ಷಗಳ ಮಧ್ಯದಲ್ಲಿರುವ ಮಹಿಳೆಯರನ್ನ ಬಿಡಬಾರದು ಎಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕೇರಳ ಹೈಕೋರ್ಟ್ ನಿಷೇಧ ವಿಧಿಸುತ್ತೆ. ಆದ್ರೆ ಈ ನಿಷೇಧದ ಮೇಲೆ ಬಹಳಷ್ಟು ಜಗಳಗಳು, ವಿವಾದಗಳು ನಡೆದಿವೆ. ಇದರಿಂದ ಕೆಲವರು ದೇವಾಲಯದ ಒಳಗಡೆ ಸ್ತ್ರೀಯರನ್ನ ಅನುಮತಿಸಬೇಕು ಎಂದು ಕೋರ್ಟ್ನಲ್ಲಿ ಕೇಸ್ಗಳನ್ನ ಹಾಕ್ತಾರೆ. ಈ ವಿವಾದದ ಮೇಲೆ ವಿಚಾರಿಸಿದ ಸುಪ್ರೀಂ ಕೋರ್ಟ್ ದೇವಾಲಯದ ಒಳಗೆ ಹತ್ತರಿಂದ ಐವತ್ತು ವರ್ಷಗಳ ಮಧ್ಯದಲ್ಲಿರುವ ಮಹಿಳೆಯರು ಇನ್ನು ಮುಂದೆ ದೇವಾಲಯದ ಒಳಗೆ ಪ್ರವೇಶಿಸಬಹುದು ಎಂದು ಅನುಮತಿಯನ್ನ ಕೊಡ್ತಾ ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಹದಿನೆಂಟರಂದು ತೀರ್ಪು ಕೊಡುತ್ತೆ. ಈ ತೀರ್ಮಾನ ಬಂದ ನಂತರ ದೇವಾಲಯದ ಒಳಗೆ ಕೆಲವು ಜನ ಸ್ತ್ರೀಯರು ಪ್ರವೇಶಿಸಲು ಪ್ರಯತ್ನಿಸ್ತಾರೆ. ಆದ್ರೆ ಸ್ವಾಮಿ ಭಕ್ತರು ಮತ್ತು ಪ್ರಜೆಗಳು ದೇವಾಲಯದ ಒಳಗೆ ಬರೋದನ್ನ ನಿಲ್ಲಿಸ್ತಾರೆ. ಇದರ ಬಗ್ಗೆ ದೇವಸ್ಥಾನದ ಪಂಡಿತರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಹರಿಹರ ಪುತ್ರನಾದ ಅಯ್ಯಪ್ಪ ಸ್ವಾಮಿ ಆ ಜನ್ಮ ಬ್ರಹ್ಮಚಾರಿ ಎಂದು, ಅದಕ್ಕಾಗಿಯೇ ಅವರ ದೇವಾಲಯದ ಒಳಗೆ ಋತುಕ್ರಮ ಇರುವ ಮಹಿಳೆಯರನ್ನ ಅನುಮತಿಸಬಾರದು ಎಂದು ಇದು ಕೆಲವು ಶತಕಗಳಿಂದ ಇರುವ ಆಚಾರವೆಂದು ದೇವಾಲಯದ ಪಂಡಿತರು ತಿಳಿಸಿದ್ದಾರೆ. ಈ ಕಾರಣದಿಂದಲೇ ಸ್ತ್ರೀಯರನ್ನ ಶಬರಿಮಲೈ ದೇವಾಲಯದ ಒಳಗಡೆ ಬಿಡ್ತಾ ಇಲ್ಲ. ಸೊ ಇದು ಫ್ರೆಂಡ್ಸ್ ಶಬರಿಮಲೈ ಅಯ್ಯಪ್ಪ ಚರಿತ್ರೆ. ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ಖಂಡಿತ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.